ಸಿರುಗುಪ್ಪ ನಗರದಲ್ಲಿ ಅಕ್ರಮ ಗಾಂಜಾ ಸಾಗಾಟ, ಪೊಲೀಸರ ದಾಳಿ, ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗಳ ಗಾಂಜಾ ವಶಕ್ಕೆ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡುತ್ತಿರುವ ಖಚಿತ ಮಾಹಿತಿ ಮೇರೆಗೆ ಸದರಿ ಮಾಹಿತಿಯನ್ನು ಡಾಕ್ಟರ್ ಶೋಭಾರಾಣಿ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಬಳ್ಳಾರಿ ಹಾಗೂ ರವಿಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ನವೀನ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಇವರುಗಳಿಗೆ ತಿಳಿಸಿ ಅವರ ಮಾರ್ಗದರ್ಶನದಲ್ಲಿ ಮಂಗಳವಾರ ವೆಂಕಟೇಶ್ ಪೊಲೀಸ್ ಉಪಾಧೀಕ್ಷಕರು ಸಿರುಗುಪ್ಪ ಉಪವಿಭಾಗ ಹಾಗೂ ವೈಎಸ್ ಹನುಮಂತಪ್ಪ ಸಿಪಿಐ ಸಿರುಗುಪ್ಪ ವೃತ್ತ, ಪರಶುರಾಮ್ ಪಿಎಸ್ಐ ಹಚ್ಚೊಳ್ಳಿ ಹಾಗೂ ಸಿರುಗುಪ್ಪ ಠಾಣೆಯ ಹೊನ್ನಪ್ಪ ಪಿಎಸ್ಐ ತನಿಖೆ ವಿಭಾಗ, ಈಶ್ವರಪ್ಪ ಇಎಸ್ಐ ಸಿಬ್ಬಂದಿಗಳಾದ ಶಂಕರಪ್ಪ, ಚಿನ್ನಪ್ಪ, ಬಸವರಾಜ್, ವಿಷ್ಣು ಮೋಹನ್, ಬಾಲಚಂದ್ರ ರಾಥೋಡ್, ಈರಣ್ಣ ಇವರುಗಳೊಂದಿಗೆ ಸಿರುಗುಪ್ಪ ಆಧೋನಿ ರಸ್ತೆ ಬಳಿ ಇರುವ ಇಆರ್ಎಸ್ ಫಾರ್ಮ್ ಕೃಷಿ ಸಂಶೋಧನಾ ಕೇಂದ್ರದ ಹತ್ತಿರ ಆಂಧ್ರಪ್ರದೇಶದ ಆಧೋನಿ ಕಡೆಯಿಂದ ಸಿರುಗುಪ್ಪ ನಗರಕ್ಕೆ ಎರಡು ದ್ವಿಚಕ್ರ ವಾಹನಗಳಾದ ಟಿವಿಎಸ್ ಎನ್ಒಆರ್ಕ್ಯೂ ಮೋಟಾರ್ ಸೈಕಲ್ ಹಾಗೂ ಬಜಾಜ್ ಪಲ್ಸರ್ ಮೋಟಾರ್ ಸೈಕಲ್ನಲ್ಲಿ ಬರುತ್ತಿದ್ದ ಬಳ್ಳಾರಿಯ ಶರ್ಮಾಸ್ವಲಿ, ಶೈಲೇಂದ್ರ, ಶೇಖ್ ಅಬೀದ್, ಬಲರಾಮ, ಕಾರ್ತಿಕ್ ಎಂಬುವವರಿಂದ ಮೂರು ಪ್ಲಾಸ್ಟಿಕ್ ಚೀಲಗಳಲ್ಲಿ ಒಣ ಗಾಂಜಾ, ಒಟ್ಟು ತೂಕ ಅಂದಾಜು ಐದು ಕೆಜಿ ಮುನ್ನೂರ ಐವತ್ತು ಗ್ರಾಂ ಗಾಂಜಾ ಅಂದಾಜು, ಇದರ ಬೆಲೆ ಎರಡು ಲಕ್ಷದ ಅರವತ್ತೈದು ಸಾವಿರಗಳಷ್ಟು ಗಾಂಜಾವನ್ನ ವಶಪಡಿಸಿಕೊಂಡು ಸಿರುಗುಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿರುತ್ತಾರೆ. ಡಾಕ್ಟರ್ ಶೋಭಾರಾಣಿ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಬಳ್ಳಾರಿ ಇವರು ಅಕ್ರಮ ಗಾಂಜಾ ಸಾಗಾಣಿಕೆದಾರರ ಮೇಲೆ ದಾಳಿ ಮಾಡಿ ಗಾಂಜಾವನ್ನ ವಶಪಡಿಸಿಕೊಂಡ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಕಾರ್ಯವೈಖರಿಗೆ ಪ್ರಶಂಸೆ ವ್ಯಕ್ತಪಡಿಸಿರುತ್ತಾರೆ.